Good afternoon childrens.
Good afternoon, teacher.
ಇವಾಗ ನಾವೊಂದು ಐಸ್ ಕಡಿನ ಲೆಕ್ಕ ಮಾಡೋಣ ಮಾಡೋಣ.
ಮೂರಿ ಮೂರಿ
ಇಲ್ಲಿ ಏನು ಸಂಖ್ಯೆಗಳದ ಅಂದ್ರೆ ಏಳು ಮೈನಸ್ ಏಳು ಈಕ್ವಲ್ ಟು ಏಳುನೂರ ಹನ್ನೊಂದು ಅಂತದ. ಇದರಲ್ಲಿ ನೀವು ಎರಡು ಕಡ್ಡಿಗಳನ್ನ ಬದಲಾಯಿಸಿ ಉತ್ತರ ಎಷ್ಟು ಬರಬೇಕು ಅಂತಂದ್ರ ಹದಿನಾಲ್ಕು ಬರಬೇಕು. ಉತ್ತರ ಎಷ್ಟು ಬರಬೇಕು?
ಹದಿನಾಲ್ಕು.
ಹದಿನಾಲ್ಕು ಉತ್ತರ ಬರುವಂಗ ನೀವು ಎರಡು ಕಡ್ಡಿಗಳನ್ನ ಸರಿಸ್ಬೇಕು. ಎಷ್ಟು ಕಡ್ಡಿಗಳು?
ಎರಡು.
ಎರಡು ಕಡ್ಡಿಗಳನ್ನ ಸರಿಸ್ಬೇಕು. ಮಾಡ್ತೀರಿ?
ಮೂರಿ.
Are ready?
Ready.
Very good. ಮಾಡ್ರೋಣ. ಏನಾಯ್ತದ ಸಂಖ್ಯೆ?
ಸಂಖ್ಯೆನೇ ಆಗ್ಲಿಲ್ಲ.
ಸಂಖ್ಯೆ ಆಯ್ತಾ?
ಇಲ್ರಿ.
ಇಲ್ಲ, ತಪ್ಪಮ್ಮ.
ಟೀಚರ್ ನಾವು.
ಮಾಡ್ರಿ, ಯಾರು ಮಾಡ್ತೀರಿ? ಉತ್ತರ ಮಾತ್ರ ಹದಿನಾಲ್ಕು ಬರಬೇಕು, ಎರಡು ಕಡ್ಡಿಗಳನ್ನ ಸರಿಬೇಕು. ಹ್ಮ್. ಸಂಖ್ಯೆ ಆಯ್ತಾ?
ಇಲ್ರಿ.
ಇಲ್ಲ, ತಪ್ಪು.
ಟೀಚರ್ ನಾವು.
ಹ್ಮ್. ಮಾಡ್ರಿ, ಯಾರು ಮಾಡ್ತೀರಿ? ಹ್ಮ್ ತಪ್ಪು. ಏಳು ಏಳು ಆಯ್ತಿದು. ಅಂದ್ರ ನಾ ಏಳು ಸೀದಾ ಹಿಂಗ್ ಮಾಡಿದ, ನಡೋ ಗೆರೆ ಎಳ್ದಿದ್ದಿಲ್ಲ, ಅವಳು ಗೆರೆ ಎಳ್ದು ಏಳು ಮಾಡ್ದ. ಇದನ್ನು ಏಳು ಏಳನೇ ಆಯ್ತಮ್ಮಿ. ಉತ್ತರ ಹದಿನಾಲ್ಕು ಬರಬೇಕು.
ಟೀಚರ್ ನಾವು ಮಾಡ್ತೀವಿ.
ಉತ್ತರ ಹದಿನಾಲ್ಕು ಬರ್ಬೇಕು. ಮಾಡಂಜಲಿ. ಮಾಡಿದ್ದೆ ಮಾಡಿದ್ದೆ ಕಾಪಿ ಮಾಡಬೇಡ್ರಿ, ತಪ್ಪದು. ಸಂಖ್ಯೆನೇ ಇಲ್ಲ, ತಪ್ಪಿದು. ಮಾಡು. ಬೇರೆ ಯಾರು ಮಾಡ್ಲಾರ್ದವ್ರು ಮಾಡ್ರಿ, ತಲೆ ಓಡಿಸ್ಕೊಂಡು. ಇಲ್ಲಮ್ಮಿ, ಅದು ಸರಿ ಹೋಗಲ್ಲ, ತಪ್ಪು. ಚಿಹ್ನೆಗಳ ಬದಲಾಯಿತು. ಉತ್ತರ ಹದಿನಾಲ್ಕು ಬತ್ತಾ?
ಇಲ್ರಿ.
ಇಲ್ಲ, ತಪ್ಪಿದು. ಸಂಖ್ಯೆ ಬರುವಂಗ ಕಡ್ಡಿ ಬದಲಾಯಿಸ್ರಿ, ಸುಮ್ಮನೆ ಸುಮ್ಮನೆ ಅಲ್ಲ. ಹ್ಮ್ ಉತ್ತರ ಎಷ್ಟಾಯ್ತು? ಮೂರಾಯ್ತು ಇದು. ಅಂದ್ರೆ ಏಳು ಮೈನಸ್ ಮೂರು ಈಕ್ವಲ್ ಟು ಹನ್ನೊಂದು ಆಯ್ತು. ತಪ್ಪು.
ಟೀಚರ್ ನಾವು.
ಮಾಡ್ರಿ. ಹ್ಮ್ ಸರಿನಾ?
ಇಲ್ರಿ.
ಇಲ್ಲ, ತಪ್ಪ್ರಿ. ಉತ್ತರ ಹದಿನಾಲ್ಕು ಬರಬೇಕು, ತಪ್ಪು. ಮಾಡೋಣಷ್ಟ. ಹ್ಮ್ ಎಷ್ಟು ಇರ್ತೈತೆ ಹಂಗೆ? ಸರಿನಾ?
ಇಲ್ರಿ.
ಇಲ್ಲ, ತಪ್ಪು. ನಮ್ದು ಸಂಖ್ಯೆಗಳು ಹೆಂಗದಾವ ಅಂತಂದ್ರ ಈ ಸೈಡ್ ನೋಡಿದ್ರೆ ಕರೆಕ್ಟ್ ಸಂಖ್ಯೆಗಳು ಕಾಣ್ತಾವ, ಈ ಕಡೆ ನಮಗೆ ನೋಡಿದ್ರ ಉಲ್ಟಾ ಕಾಣ್ತಾವ. ಕ್ಯಾಮ್ರಾಕ ಕರೆಕ್ಟ್ ಅನಿಸ್ತಾವ. ಆ ಸಂಖ್ಯೆಗಳನ್ನ ನೋಡುವಂಗ ಮಾಡ್ಬೇಕು ನೀವು.
ಟೀಚರ್
ಮಾಡ್ರಿ. ಹಾಂ, ಎಷ್ಟಾಯ್ತ್ರಿ ಇದು?
ಎಷ್ಟು ಇಲ್ಲ.
ಎಷ್ಟು ಇಲ್ಲ, ಸಂಖ್ಯೆನೇ ಇಲ್ಲಮ್ಮಿ. ಮಾಡು, ಮಾಡ್ರಿ.
ಹ್ಮ್ ಸರಿನಾ? ಇನ್ನ ಒಂದು ಸಲ್ಲಿಸ್ಬೇಕಲ್ಲ. ಹ್ಞೂ ನಾ ಉತ್ತರ ಎಷ್ಟು ಬರ್ಬೇಕಂತ ಹೇಳೀನಿ?
ಹದಿನಾಲ್ಕು.
ಹದಿನಾಲ್ಕು ಉತ್ತರ ಬರಬೇಕು. ಹದಿನಾಲ್ಕು ಬರ್ಬೇಕಂದ್ರೆ ನೀವು ಸಂಖ್ಯೆಗಳು ಮಾಡಬೇಕು, ಚಿಹ್ನೆಗಳು ಮಾಡ್ಕೋಬೇಕು ನೋಡ್ರಿ. ಸಂಖ್ಯೆಗಳದ ಏನು ಬದಲಾವಣೆ, ಚಿಹ್ನೆಗಳದ ಏನಂತ ನೋಡ್ರಿ. ಹ್ಞೂ ಎಷ್ಟಾಯ್ತಮ್ಮಿ ಇಲ್ಲಿ? ಇಲ್ಲಿ ಸಂಖ್ಯೆನೇ ಬರಲಿಲ್ಲ, ಬರೀ ಮೈನಸ್ ಮೂರಾಯ್ತು. ತಪ್ಪದೆ ಇದು. ಮಾಡ್ ಸ್ವಲ್ಪ. ಹ್ಞೂ ಮಾಡ್ ಸ್ವಲ್ಪ ನೋಡೋಣ. ತಲೆ ಹೊಡೆದ ಜಾನು. ಹಾಂ ಮಾಡ್ ಜಾನು. ಸಂಖ್ಯೆ ಆಯ್ತಾ ಅದು?
ಇಲ್ಲಿ.
ಇಲ್ಲ, ತಪ್ಪು. ಕಾವೇರಿ ಮಾಡ್ ಕಾವೇರಿ. ತಪ್ಪದು, ತಪ್ಪಾಯ್ತು. ಒಂದು ಸಂಖ್ಯೆ ಬರಬೇಕು. ನೀವು ಕಡ್ಡಿ ಎತ್ತಿಟ್ರು ಅದು ಸಂಖ್ಯೆ ಆಗಿರಬೇಕು. ತಪ್ಪಿದು. ಸುಮ್ಮನೆ ಕಡ್ಡಿ ಎತ್ತಿಟ್ಕರ ಚಿಹ್ನೆಗಳಲ್ಲಿ ಇಟ್ಟೆ ಸಂಖ್ಯೆಯಲ್ಲಿ ಇಟ್ಟೆ ಅಂದ್ರೆ ಅಲ್ಲ, ಒಂದು ಸ ಚಿಹ್ನೆ ಕಡ್ಡಿ ಎತ್ತಿದ್ರೆ ಸಂಖ್ಯೆ ಬಂದಿರಬೇಕು. ಹ್ಞೂ ಹ್ಞೂ ಎಷ್ಟಾಯ್ತು ಸಂಖ್ಯೆ ಓದೋದು? ಎಷ್ಟಾದ ಸಂಖ್ಯೆ? ತಪ್ಪ್ರಿ. ಮತ್ತು ಅಲ್ಲತ್ತೀರಿ ಹೆಂಗೆ ಎತ್ತಿಡ್ತೀರಲ್ರಿ. ಹ್ಞೂ ಮಾಡ್ರಿ. ಸಂಖ್ಯೆ ಎಷ್ಟು ಅದಾವ? ಏಳು ಮೈನಸ್ ಏಳು ಈಕ್ವಲ್ ಟು ಏಳುನೂರ ಹನ್ನೊಂದು ಅದ. ಅದರಲ್ಲಿ ಸಂಖ್ಯೆ ಉತ್ತರ ಮಾತ್ರ ಹದಿನಾಲ್ಕು ಬರ್ಬೇಕು ನಮಗೆ. ಹದಿನಾಲ್ಕು ಬರ್ಬೇಕಂದ್ರೆ ಯಾವ ಕಡ್ಡಿಗಳಿಗೆ ಎತ್ತಿಡಬೇಕು, ಯಾವ್ದು ಮಾಡ್ಬೇಕು ಮಾಡ್ರಿ. ಆ ಇಲ್ಲಿದ್ ಒಯ್ದಳು ಅಲ್ಲಿ ತಂದಿಟ್ಲು, ಸರಿನಾ?
ಇಲ್ಲಿ.
ಹ್ಞೂ ಹಾಂ ಮಾಡ್ರಿ. ಯಾರು ಮಾಡ್ತೀರಿ? ಸುಷ್ಮಾ. ಹ್ಞೂ ಹಾಂ ಇದೇನದ ಆ ಕಡ್ಡಿ ಎತ್ತಿಡೋದು ಅದ್ರಾಗ ಒಯ್ದಿಡತ್ತಿದು ತಪ್ಪಮ್ಮಿ. ಹ್ಞೂ ಮಾಡ್ರಿ. ಹ್ಞೂ ಎಷ್ಟಾಯ್ತದು? ಜೀರೋ ಆಯಿತು. ಎಷ್ಟಾಯ್ತು? ಏಳು ಮೈನಸ್ ಏಳು ಈಕ್ವಲ್ ಟು ಜೀರೋ ಆಯಿತು. ನಮಗೆ ಎಷ್ಟು ಬರ್ಬೇಕಾಗ್ಯದ ಉತ್ತರ?
ಹದಿನಾಲ್ಕು.
ಹದಿನಾಲ್ಕು. ಹದಿನಾಲ್ಕು ಬರಬೇಕು. ಮಾಡ್ರೋಣ ಕಾವೇರಿ. ಹಾಂ ಮಾಡು. ಹ್ಞೂ ಶಿವ ಏನೈತಿ? ಹ್ಯಾಶ್ ಐತಿ ಇದು. ಸಂಖ್ಯೆ ಚಿಹ್ನೆ ಹೋಗಿದು ಹ್ಯಾಶ್ ಐತಿ ಇದು. ಸರಿನಾ?
ಇಲ್ರಿ.
ಇಲ್ಲ. ಮಾಡ್ರಿ, ಕರೆಕ್ಟಾಗೆ ಮಾಡ್ಬೇಕು ನೀವು. ಸುಮ್ಮನೆ ಎತ್ತಿ ಎತ್ತಿ ಎತ್ತಿಟ್ರಿ ಏನರ ಒಂದು ಸಂಖ್ಯೆ ಅಂತ ಅಲ್ಲ. ಏಳು ಏಳು ಕೂಡಿಸ್ರಿ ಎಷ್ಟು ಅದ? ಹದಿನಾಲ್ಕು ಆಗ್ತದ. ಹಂಗಾದ್ರೆ ಕಡ್ಡಿಗಳು ಯಾವ ಎತ್ತಿಡ್ಬೇಕು ಅನ್ನೋದು ಅಷ್ಟೇ ಯೋಚನೆ ಬರ್ಬೇಕು ಈಗ. ಹ್ಞೂ ತಪ್ಪು. ಏಳು ಮೈನಸ್ ಏಳು ಈಕ್ವಲ್ ಟು ಇದು ಏನಾಯ್ತೋ ಏನೋ ನಿಂಗೆ ಗೊತ್ತಾ? ತಪ್ಪಿದು. ಮಾಡಂಜಲಿ, ಸರಿನಾ ಇದು?
ಇಲ್ರಿ.
ಏನು ಸಂಖ್ಯೆ ಆಗ್ತದ ಇದು? ಸರಿನಾ?
ಇಲ್ರಿ.
ಏನು ಒಂದು ಸಂಖ್ಯೆ ಆಗ್ಲಿಲ್ಲ ಇದು, ತಪ್ಪಿದು. ಹ್ಞೂ ಮಾಡ್ರಿ.
ಟೀಚರ್ ಮಾಡಿ.
ಹ್ಞೂ ಮಾಡ್ರಿ. ಹಾಂ ರೀ, ತಪ್ಪ್ರಿ ತಪ್ಪ್ರಿ. ಒಂದು ಕಡ್ಡಿ ಮಾತ್ರ ಸರಿ ಹೋಯ್ತು. ಇದು ಎಷ್ಟು ಆಗ್ತದ ಇದು? ನಲ್ವತ್ತೊಂದು ಐತಿ.
ಟೀಚರ್
ಹಾಂ ರೀ, ಮಾಡ್ರಿ. ಕರೆಕ್ಟಾಗಿ ನೋಡಿ ಮಾಡ್ರಿ. ಯಾವಲ್ಲಿ ಸಂಖ್ಯೆಗಳನ್ನು ಸರಿಸ್ಬೇಕು, ಕಡ್ಡಿಗಳನ್ನು ಸಂಖ್ಯೆ ಆಗಬೇಕು, ಕಡ್ಡಿ ಸರಿಸ್ಬೇಕು ಅನ್ನೋದು ನೋಡಿ ಮಾಡ್ರಿ. ಕರೆಕ್ಟಾಗಿ ನೋಡಿ ಮಾಡ್ರಿ. ಎಷ್ಟಾಯ್ತು? ಏಳು ಪ್ಲಸ್ ಏಳು ಆಯಿತು. ಹ್ಞೂ ತಪ್ಪಾಯ್ತು ರೀ.
ಸರ್
ನಾ ತಪ್ಪಾಯ್ತು ರೀ. ಕರೆಕ್ಟಾಗಿ ಮಾಡ್ಕೋಬೇಕು. ತಪ್ಪು ರೀ ಅದು.
ಟೀಚರ್ ನಾ ಮಾಡಿ.
ತಪ್ಪು. ಇನ್ನೊಂದ್ಸಲ ನೋಡ್ರಿ. ಕರೆಕ್ಟ್ ಅದ, ಬಟ್ ಕಡ್ಡಿ ಒಂದೇ ಕಡ್ಡಿ ಎತ್ತಿಡೋ ಮೆಥಡ್ ತಪ್ಪು ಅದು.
ಟೀಚರ್
ಹ್ಞೂ ಮಾಡ್ರಿ
ಟೀಚರ್
ಮಾಡ್ರಿ. ಹ್ಞೂ ತಪ್ಪು ರೀ.
ಟೀಚರ್
ನಲ್ವತ್ತೊಂದು ಐತ್ರಿ, ತಪ್ಪು ರೀ.
ಟೀಚರ್
ಮತ್ತೆ ಇಷ್ಟೊತ್ತು ಮಾಡ್ಬೇಕ್ರಿ. ಈಗ ನಾನು ನೀನೇ ಅಂದಿರಿ ಮಾಡಿ ಸುಷ್ಮಾ ನೋಡೋಣ. ನೀ ಮಾಡಿದ ಕರೆಕ್ಟ್ ಅದ ಅಗಳಿದು. ಈಗ ಮಾಡಿ ನೋಡಮ್ಮ, ಕರೆಕ್ಟಾಗಿ ಯಾವ ಕಡ್ಡಿ ಸರ್ಸ್ಬೇಕನ್ನೋದು ನೋಡು. ಇದೇನು ಪ್ಲಸ್ ಗುಂಡ್ಲೇನು?
ಪ್ಲಸ್.
ಪ್ಲಸ್. ಹ್ಞೂ ಕರೆಕ್ಟಾಗಿ ನಾಲ್ಕು ಬರ್ಬೇಕಂದ್ರೆ ಯಾವ ಕಡ್ಡಿ ಎತ್ತಿಡ್ಬೇಕು ನೋಡ್ರಿ. ಗೊಂದಲ ಬೇಡ, ಯೋಚನೆ ಮಾಡು. ಇದು ಸರಿಯದ? ಇವೆರಡು ಇವೆರಡು ಸರಿ ಅದ ಅಂದ್ರೆ ಇಲ್ಲಿ ಯಾವ ಕಡ್ಡಿ ಎತ್ತಿಡ್ಬೇಕು ನೋಡ್ರಿ. ಹ್ಞೂ ತಪ್ಪು.
ಟೀಚರ್,
ಯಾರು ಮಾಡ್ತೀರಿ? ಹ್ಞೂ,
ವಿಡಿಯೋ ಮಾಡತ್ರೆ.
ತಪ್ಪು ರೀ, ತಪ್ಪು ರೀ, ಇದನ್ನು ತಪ್ಪು ರೀ. ಹ್ಞೂ ಹ್ಞೂ ಹೆಂಗದು? ಇದು ಸ- ಆಯ್ತಾ?
ಮೂರಿ.
ಎಷ್ಟದ ಸಂಖ್ಯೆ ಇದು?
ಹದಿನಾಲ್ಕು.
ಹದಿನಾಲ್ಕು ಬರ್ತಾ ಇದು. ಈಗ ಕರೆಕ್ಟ್ ಆಯ್ತು ನೋಡಿಲಿ, ಏಳು ಪ್ಲಸ್ ಏಳು ಈಕ್ವಲ್ ಟು ಹದಿನಾಲ್ಕು, ಸರಿನಾ?
ಮೂರಿ. ಮೂರಿ.
ಈ ಆಟದ ವಿನ್ನರ್ಸ್ ಯಾರದಾರ?
ತನು.
ಧನು ಅಷ್ಟೇ ಅಲ್ಲ, ಸುಷ್ಮಿತಾನು ಅದಾಳ. ಯಾಕಂದ್ರೆ ಸುಷ್ಮಿತಾ ಇಲ್ಲೊಂದು ಚಿಹ್ನೆಗೆ ಒಂದು ಕಡ್ಡಿ ಎತ್ತಿಟ್ಟಾಳ, ಇವಳು ಒಂದು ಕಡ್ಡಿ ಎತ್ತಿಟ್ಟಾಳ, ಅಂದ್ರೆ ಇಬ್ರು ಟೈ ಆಯ್ತು, ಸರಿನಾ?
ಮೂರಿ.
ಕ್ಲಾಪ್ಸ್ ಹಾಕ್ರವರಿಗೆ. Very good.
Thank you, teacher.
Welcome, my dear childrens.